ನಮಸ್ಕಾರ, ನಾನು ಶುಭಾ. ಇವತ್ತು ನಮ್ಮ ತಾತ ಅವ್ರು ಹೇಳ್ಕೊಟ್ಟಿರೋ ಹಳೇ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ತೀರಾ, ಲಾಸ್ಟ್ವರೆಗೂ ನೋಡಿ. ಒಂದು ಸ್ಪೂನಷ್ಟು ಸಾಸಿವೆ ಎಣ್ಣೆ, ಕರ್ಪೂರ ಒಂದು, ಪೂಜೆಗೆ ಬಳಸ್ತೀರಲ್ಲ ಅದೇ ಕರ್ಪೂರನೇ ಸ್ವಲ್ಪ ಪುಡಿ ಮಾಡಿ ಸೇರಿಸ್ಬಿಡಬೇಕು. ಅಕಸ್ಮಾತಾಗಿ ಪುಡಿ ಆಗಲಿಲ್ಲ ಅಂದರೆ ಪೇಪರ್ ಮೇಲಾದರೂ ಪುಡಿ ಮಾಡ್ಕೊಬಿಡಿ. ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ಕಪ್ಪಿಗೆ ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ನಮಗೆ ತುಂಬ ವರ್ಷಗಳಿಂದ ಮಂಡಿ ಮೊಣಕಾಲು ನೋವಿದೆ, ಮತ್ತು ಪಾದಗಳಲ್ಲಿ ತುಂಬ ಉರಿ ಬರ್ತಾ ಇರುತ್ತೆ, ಇಮ್ಮಡಿ ಎಲ್ಲ ತುಂಬ ಒಡೆದ್ಬಿಟ್ಟಿದೆ ಅನ್ನೋರು ಇದರಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಒಂದೊಳ್ಳೆ ಒಂಥರ ನೋವು ಬೇಗ ಕಮ್ಮಿ ಆಗುತ್ತೆ. ಒಂದು ಒಂದೇ ರಿಸಲ್ಟಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಒಂದು ತ್ರೀ ಡೇಸ್ ನೀವು ಈ ಥರ ಮಾಡಿದ್ದೀರಂದರೆ ಮತ್ತೆ ನಿಮಗೆ ಗೊತ್ತಾಗುತ್ತೆ. ಮಸಾಜ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಂಗೆ ಮಾಡಬೇಕು ನೋಡಿ. ನಿಧಾನವಾಗಿ ಮಾಡಬೇಕು, ಜಾಸ್ತಿ ಜೋರಾಗೂ ಮಾಡಬಾರ್ದು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಸೇಮ್ ಹಂಗೆ ಬೆರಳುಗಳು ಸೊಂದಿಗಳಲ್ಲಿ ಒಬ್ಬೊಬ್ರಿಗೆ ಅಲರ್ಜಿ ಥರ ಆಗುತ್ತೆ, ಅದು ಕೂಡ ಆಗಲ್ಲ. ಇದರಲ್ಲಿ ನಾವು ಕರ್ಪೂರ ಎಲ್ಲ ಸೇರಿಸಿರ್ತೀವಲ್ಲ. ಮತ್ತು ಬೆರಳುಗಳಲ್ಲಿ ಮೇಯ್ನ್ ನೀವು ನಿಮ್ಮ ಬೆರಳಲ್ಲಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಂಗೆ ಕೆಳಗಡೆಗೆ ಮಾಡಬೇಕು, ಯಾವತ್ತೂ ಮೇಲೆಗೆ ಮಾಡಬಾರ್ದು ಮಸಾಜ್ ಮಾಡೋವಾಗ. ನೋಡಿ, ಎರಡೂ ಕೈಗಳಿಂದ ನಿಧಾನವಾಗಿ ಕೆಳಗಡೆ ಬಾ ಕೆಳಗಡೆಗೆ ಮಾಡೋದ್ರಿಂದ ಅವ್ರಿಗೆ ನೋವು ಬೇಗ ಕಮ್ಮಿ ಆಗುತ್ತೆ. ನೀವೊಂದು ತ್ರೀ ತ್ರೀ ಡೇಸ್ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ನಾವು ಆಚೆಯಿಂದ ಟ್ಯಾಬ್ಲೆಟ್ಸು ಮೆಡಿಸಿನ್ ತಗೊಳ್ಳೋ ಬದಲು ಈ ಥರ ಮನೆ ಮದ್ದೇ ಟ್ರೈ ಮಾಡೋದ್ರಿಂದ ಬೇಗನೂ ಕಮ್ಮಿ ಆಗುತ್ತೆ, ನಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ ಇದರಲ್ಲಿ. ನೋಡಿ, ಆ ಬೆರಳಲ್ಲಿ ಹಿಂಗೆ ಎಳಿಬೇಕು, ಬೆರಳುಗಳನ್ನ ಮಸಾಜ್ ಮಾಡಿಕೊಂಡೆ ನಿಧಾನವಾಗಿ ಎಳೀರಿ. ಬೇಕಾದರೆ ಟ್ರೈ ಮಾಡಿ. ಇದು ಎಣ್ಣೆಯಲ್ಲಿ ಮಸಾಜ್ ಮಾಡೋದೇ ಅಲ್ಲ, ಇನ್ನೊಂದು ಸ್ಟೆಪ್ ತೋರಿಸ್ತೀನಿ, ಅದನ್ನು ನೀವು ಮಾಡಲೇಬೇಕು. ಇದೊಂದೇ ಮಾಡೋದ್ರಿಂದ ನಿಮಗೆ ಬೇಗ ಒಂಥರ ಕಮ್ಮಿ ಆಗಲ್ಲ ಮಂಡಿ ನೋವು. ಮತ್ತು ಪಾದಗಳಲ್ಲಿ ಅಷ್ಟೇ ನೋಡಿ, ನಾನು ಮಸಾಜ್ ತೋರಿಸ್ತಾ ಇದ್ದೀನಲ್ಲ ಹಂಗೆ ಮಾಡಬೇಕು. ಪಾದಗಳಿಗೂ ಚೆನ್ನಾಗಿ ನಿಧಾನವಾಗಿ ಅವ್ರನ್ನ ಮಲಗಿಸ್ಬಿಟ್ಟು ನಿಧಾನವಾಗಿ ಮಸಾಜ್ ಮಾಡಿ ನೋಡಿ, ತೋರಿಸ್ತಾ ಇದ್ದೀನಿ. ಸೇಮ್ ಹಂಗೆ ಮಸಾಜ್ ಮಾಡೋದ್ರಿಂದ ಅವ್ರಿಗೆ ಬೇಗ ನೋವು ಕಮ್ಮಿ ಆಗಿಬಿಡುತ್ತೆ. ಬೇಕಾದರೆ ಟ್ರೈ ಮಾಡಿ, ಒಂದು ತ್ರೀ ಟೈಮ್ ಟ್ರೈ ಮಾಡಿ. ಒಂದು ಪಾತ್ರೆಯಲ್ಲಿ ಬಿಸಿ ನೀರು ತಗೊಂಡಿದ್ದೀನಿ. ಬಿಸಿ ನೀರು ಅಷ್ಟೇ, ನೀವು ಕೈ ಮುಟ್ಟಿದ್ರೆ ನಿಮಗೆ ಬಿಸಿ ತಗಲೋ ಅಷ್ಟಿರಬೇಕಷ್ಟೇ, ಜಾಸ್ತಿ ಬಿಸಿನೂ ಇರಬಾರ್ದು. ಒಂದು ಸ್ವಲ್ಪ ಪುಡಿ ಉಪ್ಪು ಸೇರಿಸಿದ್ದೀನಿ, ಕಲ್ಲುಪ್ಪು ಬೇಕಾದರೂ ಸೇರಿಸ್ಬಿಟ್ಟು ನಿಂಬೆಹಣ್ಣು ಒಂದು ಪೂರ್ತಿ ನಿಂಬೆಹಣ್ಣು ರಸ ಹಿಂಡ್ಬಿಡಬೇಕು. ಪೂರ್ತಿ ನಿಂಬೆಹಣ್ಣು ರಸ ಹಿಂಡ್ಬಿಟ್ಟಿದ್ದೀನಿ ನೋಡಿ. ಇವಾಗ ಅವ್ರ ಕಾಲಿಗೆ ನೀವು ಮಸಾಜ್ ಮಾಡಿದ್ಮೇಲೆ ಒಂದು ಟಬ್ಬಲ್ಲಿ ಇಟ್ಬಿಟ್ಟು ಆ ಬಿಸಿ ಬಿಸಿ ನೀರೇ ಹಾಕಬೇಕು. ಅಂದರೆ ನಾನು ಮೊದಲೇ ಹೇಳ್ದಂಗೆ ಬಿಸಿನೀರು ನೀವು ಮುಟ್ಟು ನೋಡಬೇಕು, ನಿಮ್ಮ ಕೈಗೆ ಬಿಸಿ ತಗಲೋ ಅಷ್ಟು ಬಿಸಿ ಇದ್ದರೆ ಸಾಕು. ಪೂರ್ತಿ ಒಂದು ಟಬ್ಬು ತುಂಬ ಇರಬೇಕು ನೀರು. ಬಿಸಿ ನೀವು ಮುಟ್ಟು ನೋಡೋ ಅಷ್ಟು ನೋಡು ಕೈಗೆ ಬಿಸಿ ತಗುಲ್ತಾ ಇದೆ, ಅಷ್ಟು ಬಿಸಿ ಇರಬೇಕು. ಒಂದು ಹದಿನೈದು ನಿಮಿಷ ಬಿಟ್ಬಿಡಬೇಕು. ನೋಡಿ, ಎಲ್ಲ ಪಾದಗಳು ತುಂಬ ಒಡಿತಾ ಇರುತ್ತೆ, ಪಾದಗಳಲ್ಲಿ ತುಂಬ ಉರಿ ಇದೆ, ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡಿಸ್ಕೊಂಬರ್ತಾರೆ. ಅದ್ರ ಬದಲು ಈ ಥರ ಮನೆಯಲ್ಲೇ ನೀವೇ ಮಾಡ್ಕೋಬೋದು. ಇದರಲ್ಲಿ ಯಾವುದೂ ಖರ್ಚು ಆಗಲ್ಲ, ಮನೆಯಲ್ಲೇ ತುಂಬ. ಮತ್ತು ಇದು ನೀರಲ್ಲಿ ಇಡ್ತಾರಲ್ಲ ಕಾಲು, ತುಂಬ ರಿಲ್ಯಾಕ್ಸ್ ಆಗುತ್ತೆ ಮೈಂಡು, ನೋವು ಬೇಗನೆ ಕಮ್ಮಿ ಆಗೋಗುತ್ತೆ. ಬೇಕಾದರೆ ಟ್ರೈ ಮಾಡಿ. ಒಂದು ಟವಲಲ್ಲಿ ನೀಟಾಗಿ ಒರೆಸ್ಬಿಡಿ. ಆದಷ್ಟು ಇದನ್ನು ನೈಟ್ ಟೈಮ್ ಮಾಡ್ಕೊಳ್ಳಿ. ಅಂದರೆ ನಾವು ಬೆಡ್ಶೀಟ್ ಹಾಕ್ಕೊಂಡು ಮಲಗಿಬಿಡ್ತೀವಿ, ಎಲ್ಲಿ ಓಡಾಡೋಕ್ಕೆ ಹೋಗಲ್ಲ ಅಲ್ಲ. ಪಾದಗಳು ಒಡೆದಿರೋದು ಬೇಗ ಹೊಟ್ಟೋಗುತ್ತೆ, ನೋವು ಕಮ್ಮಿ ಆಗುತ್ತೆ. ಇಲ್ಲ ಮನೆಯಲ್ಲೇ ಓಡಾಡ್ತೀವಿ ಅನ್ನೋರು ಆದಷ್ಟು ಸಾಕ್ಸ್ ಹಾಕ್ಕೊಂಡು ಓಡಾಡಿ.
ಟಿಪ್ಸ್ ನಂಬರ್ ಟೂ ತೋರಿಸ್ತಾ ಇದ್ದೀನಿ ಬನ್ನಿ. ನೋಡಿ, ಬೆಲ್ಲ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಒಂದು ಬೆಲ್ಲ ನಿಮ್ಮ ಮನೆಯಲ್ಲಿ ಇರುತ್ತಲ್ಲ ಬೆಲ್ಲ, ಅಕಸ್ಮಾತ್ ಪುಡಿ ಇದ್ದರೆ ಪುಡಿನೇ ತಗೋಬೋದು. ನನ್ನ ಹತ್ರ ಪುಡಿ ಇರಲಿಲ್ಲ, ನಾನು ತುರ್ಕೊತಾ ಇದ್ದೀನಿ. ಇಲ್ಲ ನಮ್ಮ ಮನೆಯಲ್ಲಿ ಪುಡಿ ಬೆಲ್ಲನೇ ಇದೆ ಅನ್ನೋರು ಪುಡಿ ಬೆಲ್ಲನೇ ತಗೋಬೋದು. ನೋಡಿ, ತುರ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಸೇರಿಸ್ಬಿಡಿ. ಒಂದು ಸ್ವಲ್ಪ ಅರಿಶಿನ ಸೇರಿಸಿ. ಇದರಲ್ಲಿ ಎಷ್ಟು ಒಳ್ಳೆ ಗುಣಗಳಿದೆ ನಿಮಗೆ ಗೊತ್ತು, ನಾನೇನು ಹೇಳೋ ಅವಶ್ಯಕತೆ ಏನಿಲ್ಲ. ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿ, ಜಾಸ್ತಿ ನೀರು ನೀರಾಗಿರಬಾರ್ದು. ನೋಡಿ, ಒಂದಷ್ಟು ತಿಕ್ಕಾಗಿದ್ದರೆ ಸಾಕು. ಇದಕ್ಕೆ ಒಂದು ಸ್ವಲ್ಪ ಕರ್ಪೂರ, ಒಂದು ಕರ್ಪೂರ ಸ್ವಲ್ಪ ಪುಡಿ ಮಾಡಿ ಸೇರಿಸ್ಬಿಡಿ. ಇದು ದೇವ್ರಿಗೆ ಪೂಜೆಗೆ ನಾವು ಬಳಸ್ತೀವಿ. ದೇವ್ರ ಮನೆಯಲ್ಲಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ ಕರ್ಪೂರ ಅಲ್ವಾ, ಅದೇ ಕರ್ಪೂರನೇ ಒಂದು ಪುಡಿ ಮಾಡಿ ಸೇರಿಸಿದ್ದೀನಿ. ನೋಡಿ, ಇಷ್ಟು ತಿಕ್ಕಾಗಿದೆಯಲ್ಲ, ಇದನ್ನು ಒಂದು ಸ್ಪೂನ್ಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ಒಂದೇ ಒಂದು ನಿಮಿಷ ಬಿಸಿ ಮಾಡಬೇಕಷ್ಟೇ. ನೋಡಿ, ಒಂದೇ ನಿಮಿಷ ಆಫ್ ಮಾಡಿಬಿಡಿ. ಮತ್ತು ಹೆಂಚಿಕ್ಕೊಂಡಿದ್ದೀನಿ, ಒಂದು ಬಟ್ಟೆ ತಗೊಂಡಿದ್ದೀನಿ. ಬಟ್ಟೆನೂ ಒಂದು ಸ್ವಲ್ಪ ಬಿಸಿ ಮಾಡಬೇಕು. ಬಟ್ಟೆನೂ ಅಷ್ಟೇ ಜಾಸ್ತಿ ತೆಳುವಾಗಿರಬಾರ್ದು, ಒಂದು ಸ್ವಲ್ಪ ದಪ್ಪ ಇರೋ ಬಟ್ಟೆನೇ ತಗೊಂಡು ಸ್ವಲ್ಪ ಬಿಸಿ ಮಾಡಿ. ನೋಡಿ, ನಾನು ನಮ್ಮ ಅಮ್ಮಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಮ್ಮಗೆ ಮಂಡಿ ನೋವು ಬಂದಾಗ ನಾವು ಇದನ್ನೇ ಮನೆಯಲ್ಲಿ ಟ್ರೈ ಮಾಡೋದು. ಇದು ನಮ್ಮ ತಾತ ಅವ್ರು ಹೇಳ್ಕೊಟ್ಟಿದ್ದು. ಬೇಗ ಕಮ್ಮಿ ಆಗುತ್ತೆ. ಒಂದು ತ್ರೀ ಡೇಸು ಈ ಥರ ಮಾಡಿದ್ರೆ ಸಾಕು, ಅಮ್ಮಗೆ ಬೇಗ ನೋವು ಕಮ್ಮಿ ಆಗಿಬಿಡುತ್ತೆ. ಅದನ್ನು ಅಪ್ಲೈ ಮಾಡಿಬಿಟ್ಟು ಬಟ್ಟೆ ಬಿಸಿ ಬಿಸಿ ಇರಬೇಕಂದ್ರೆ ನೀವು ಕೈಯಲ್ಲಿ ಹಿಂಗೆ ಹಿಡ್ಕೊತೀರಲ್ಲ, ನಿಮಗೆ ಬಿಸಿ ತಗಲೋ ಅಷ್ಟು ಬಿಸಿ ಇರಬೇಕು ಬಟ್ಟೆ. ಅದು ಬಟ್ಟೆನ ಹಿಂಗೆ ಹಾಕ್ಬಿಟ್ಟು ಓವರ್ ನೈಟ್ ಬೇಕಾದರೂ ಬಿಡ್ಬೋದು. ಇಲ್ಲ ನಮಗೆ ಇಷ್ಟ ಆಗಲ್ಲ ನೈಟೆಲ್ಲ ಬಿಡೋದಕ್ಕೆ ಅನ್ನೋರು ಮಧ್ಯಾಹ್ನ ಹಾಕ್ಬಿಟ್ಟು ಸಂಜೆಗೆ ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಬಿಡಿ. ಹಿಂಗೆ ಒಂದು ತ್ರೀ ಟೈಮ್ಸು ತ್ರೀ ಡೇಸ್ ಮಾಡಿ ಸಾಕು. ನಿಮಗೆ ಮಂಡಿ, ಮೊಣಕಾಲು, ಪಾದಗಳಲ್ಲಿ ನೋವ್ತಾ ಇದೆ, ಉರಿ ಆಗ್ತಾಯಿದೆ ಅನ್ನೋರು ಬೇಗ ಕಮ್ಮಿ ಆಗುತ್ತೆ. ಬರೀ ಮಸಾಜ್ ಮಾಡೋದೇ ಅಲ್ಲ, ನೀವು ನೀರು ಕುಡಿತೀರಲ್ಲ ದಿನ, ಒಂದು ಎರಡು ನಿಮಿಷ ಆಗಲಿ ಬಿಡಿ, ಕೂತ್ಕೊಂಡು ನಿಧಾನವಾಗಿ ನೀರು ಕುಡೀರಿ. ನಿಂತ್ಕೊಂಡು ಕುಡಿಯೋಕ್ಕೆ ಹೋಗಬೇಡಿ. ನಾವು ದಿನ ನಿಂತ್ಕೊಂಡೇ ಕುಡಿತೀವಲ್ಲ, ಏನೂ ಆಗ್ತಾಯಿಲ್ಲ ಅನ್ಕೋಬೇಡಿ, ಮುಂದೆ ಅದೇ ಮಂಡಿ ನೋವಿಗೆ ಕಾರಣ ಆಗುತ್ತೆ. ಮತ್ತು ನುಗ್ಗೆ ಸೊಪ್ಪು ಯಥೇಚ್ಛವಾಗಿ ಆದಷ್ಟು ನುಗ್ಗೆ ಸೊಪ್ಪನ್ನು ತಗೊಳ್ಳೋದು ರೂಢಿ ಮಾಡಿ. ಹಿಂಗೆ ಮಸಾಜ್ ಜೊತೆಗೆ ಒಂದು ನುಗ್ಗೆ ಸೊಪ್ಪು ತಗೊಳ್ಳೋದ್ರಿಂದ ಕೂಡ ಮಂಡಿ ಮೊಣಕಾಲು ನೋವು ಬರಲ್ಲ. ಬೇಕಾದರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend.